ಸಿರಾ ಶಾಸಕ ಟಿಬಿ ಜಯಚಂದ್ರರವರ ಹುಟ್ಟುಹಬ್ಬದ ನಿಮಿತ್ತ ನಗರದ ದರ್ಗಾ ಸರ್ಕಲ್ನಲ್ಲಿ ಕೇಕ್ ಕತ್ತರಿಸುವ ಮೂಲಕ ಶುಭ ಕೋರಿದ ಅಭಿಮಾನಿಗಳು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಅಬ್ದುಲ್ ರೆಹಮಾನ್, ಹಬೀಬ್ ಖಾನ್, ಇರ್ಷಾದ್ ಅಹಮದ್ ಹಾಗೂ ಬರ್ಕತ್ ಹುಸೇನ್, ಅಜ್ಮತ್ ಖಾನ್, ಬಾಷಾ ಸಾಬ್ ಮುಂತಾದ ಗಣ್ಯರು, ಅಭಿಮಾನಿಗಳು ಹಾಜರಿದ್ದರು.
ಎಲ್ಲರಿಗೂ ನನ್ನ ನಮಸ್ಕಾರ. ಅಸ್ಸಲಾಂ ವಾಲೇಕುಮ್. ಬಹುಶಃ ಇವತ್ತು ನನ್ನ ಭಾಗಕ್ಕೆ ಒಂದು ಪುಣ್ಯದ ದಿವಸ ಅಂತೇಳಿ ನಾನು ಭಾವಿಸ್ತೇನೆ. ಬೆಳಗ್ಗೆ 7 ಗಂಟೆ ಪ್ರಾರಂಭ ಆಗಿ ಇನ್ನೂವರೆಗೂ ಕೂಡ ಜನರ ಉತ್ಸಾಹದಲ್ಲಿ ತುಂಬ ತೇಲಿ ಹೋಗ್ತಾ ಇದ್ದೀವಿ. ಇನ್ನೂ ಮುಗಿಯೋದಕ್ಕಾಗಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ನಾನು ಸಿರಾಕ್ಕೆ ಏನು ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನು ಮುಂದೆ ಏನು ಮಾಡ್ತೀನಿ ಅನ್ನೋದು ಬಹಳ ಮುಖ್ಯ. ಈಗ ಸರ್ವೆ ನಂಬರ್ 5, 6 ಬಗ್ಗೆ ಈಗಾಗಲೇ ಮೊನ್ನೆ ಎಲ್ಲ ಅಳತೆ ಮಾಡ್ತಿರೋದು ನಿಮಗೆ ಗೊತ್ತಿದೆ. ಇನ್ನೊಂದು 2 ತಿಂಗಳೊಳಗಾಗಿ ನಿಮ್ಗೆ ಹಕ್ಕುಪತ್ರಗಳನ್ನ ಕೊಡ್ತೀನಿ ನಾನು. ಅದ್ರ ಜೊತೆಲಿ ಇನ್ಯಾವುದೇ ಸಮಸ್ಯೆ ಇದ್ರೂ ಕೂಡ ನನ್ನ ಹತ್ರ ನೇರವಾಗಿ ಸಂಪರ್ಕ ಇಟ್ಕೊಳ್ಳಿ. ನಮ್ಮ ಕೌನ್ಸಿಲರ್ಗಳ ಮುಖೇನ ಅದು ಮತ್ತೆ ಈಗ ಇಲ್ಲಿ ಸರ್ಕಲ್
ಸಾರ್ವಜನಿಕ ಪ್ರಾಬ್ಲಮ್ ಇದು.
ಅದೇ.
ಬಹಳ ಜನ ನಮ್ಮ ಸಾಹೇಬರು ಸರ್ಕಲ್
ಮತ್ತೆ ಇವನು ಸರ್ಕಲ್ ಓನರ್ ಇವನು. ನನಗೆ ಬಹಳ ಸಂತೋಷ ಆಗಿದೆ. ನಾನು ಯಾವುದೇ ಸಂದರ್ಭದಲ್ಲೂ ಕೂಡ ನಿಮ್ಮ ಋಣನ ತೀರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ, ನಿಮ್ಮ ಪ್ರೀತಿ ಅಭಿಮಾನ ಹಾಗೇ ಇರಲಿ ಅಂತೇಳಿ, ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಋಣವನ್ನು ತೀರಿಸ್ತಕ್ಕಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಬರ್ಕತ್ ಅದರ ಬಾಯಾರಿಕೆ ಆದಾಗೆಲ್ಲ ನಮಗೆ ಜ್ಞಾಪಕ ಬರೋದು ಬರ್ಕತ್ತೆ. ಇವತ್ತು ಬಹಳ ಸಂತೋಷ. ಇವತ್ತೆಲ್ಲರೂ ಕೂಡ ಬೆಳಗ್ಗೆಯಿಂದ ಕಾದಿದ್ದೀರಿ, ಇವತ್ತು ನನಗೆ ಗೌರವವನ್ನು ಸಲ್ಲಿಸಿದ್ದೀರಿ, ನನಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವಾಟರ್.